Hi hello welcome back to my YouTube channel. ಇವತ್ತು ನಾನು ಕುಕ್ಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಏನು ಡಿಶ್ ಅಂತ ಆಲ್ರೆಡಿ ತಮ್ಮನೆಲ್ಲ ನೀವೆಲ್ಲ ನೋಡೇ ಇರ್ತೀರ. ವೆಜ್ ಪಲಾವ್ ಆರ್ ವೆಜ್ ಬಿರಿಯಾನಿಯನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಕುಕ್ಕರಲ್ಲಿ ಆಯಿಲ್ನ ಹಾಕ್ಕೊಂಡು ಆ ಆಯಿಲ್ ಬಿಸಿ ಆದಮೇಲೆ ನಾವು ಅದಕ್ಕೆ ಸ್ಪೈಸಸ್ನ ಆ್ಯಡ್ ಮಾಡಿದ್ದೀನಿ. ಆ ಸ್ಪೈಸಸ್ಸು ಒಂದು ಟೂ ಮಿನಿಟ್ಸು ಎಣ್ಣೆಲೆಣ್ಣೆ ಫ್ರೈ ಆಗೋವರೆಗೂ ಬಿಟ್ಟಿದ್ದೀನಿ. ಅದು ಫ್ಲೇವರ್ ಬಂದಮೇಲೆ ನಾನು ಅದಕ್ಕೆ ಆನಿಯನ್ನ ಹಾಕಿದ್ದೀನಿ. ಮೀಡಿಯಮ್ ಸೈಜ್ ಮೂರು ಹಾಕಿದ್ದೀನಿ. ಹಾಕಿಬಿಟ್ಟು ಅದನ್ನು ಬ್ರೌನ್ ಕಲರ್ವರೆಗೂ ಬರೋವರೆಗೂ ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡಿ, ಆಮೇಲೆ ಈ ಕಡೆಯಲ್ಲಿ ನಾನು ಜಾರಲ್ಲಿ ಖಾರಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡು ಗರಂ ಮಸಾಲ ಸ್ವಲ್ಪ ಹಾಫ್ ಟೀ ಸ್ಪೂನು, ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡಿದ್ದೀನಿ. ಇದು ನಾನು ಗ್ರೀನ್ ಕಲರ್ ಮಾಡ್ತಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂತಂದರೆ ಇದೇ ಪ್ರೊಸೆಸ್ಗೆ ಡೈರೆಕ್ಟಾಗೇ ಖಾರದ ಪುಡಿ, ಅರಿಶಿನದ ಪುಡಿ, ಗರಂ ಮಸಾಲಾನ ಫ್ರೈ ಆದಮೇಲೆ ಒಂದೇ ಸಲನೇ ಹಾಕ್ಬೋದು. ಹಾಕ್ಬಿಟ್ಟು ಮಾಡಿದಾಗ ರೆಡ್ ಕಲರು ವೆಜ್ ಬಿರಿಯಾನಿ ಆಗುತ್ತೆ. ನಾನಿಲ್ಲಿ ಗ್ರೀನ್ ಕಲರ್ ಮಾಡಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ ಗ್ರೈಂಡ್ ಮಾಡೋದಕ್ಕೆ. ಇದೆಲ್ಲ ಆದಮೇಲೆ ಇಲ್ಲಿ ಈರುಳ್ಳಿ ಆಲ್ರೆಡಿ ಬೆಂದಿದೆ, ಹಾಗಾಗಿ ಇದಕ್ಕೆ ಒಂದು ಕೊತ್ತಂಬರಿ ಸೊಪ್ಪನ್ನು ಚಾಪ್ ಮಾಡಿ ಹಾಕಿದ್ದೀನಿ. ಇದನ್ನು ಒಂದು two seconds two to ten ಸೆಕೆಂಡ್ಸ್ನ ಇದನ್ನು ಹೀಗೆ ಬಾಡಿಸ್ಬಿಟ್ಟು ಅದಾದಮೇಲೆ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇದನ್ನು ಒಂದು ಟೆನ್ ಸೆಕೆಂಡ್ಸು ಫ್ಲೇವರ್ ಬರೋವರೆಗೂ ಇದನ್ನು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊಂಡ್ಮೇಲೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಟೂ ಸ್ಪೂನ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ಗ್ರೈಂಡ್ ಮಾಡ್ಕೊಂಡಿರ್ತೀರ ಅಲ್ವಾ, ಅದಕ್ಕೇ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೋದು ಒಟ್ಟಿಗೆ. ನಾನಿಲ್ಲಿ ಪೇಸ್ಟ್ ಇದ್ದಿದ್ದರಿಂದ ಹಾಗೇ ಪೇಸ್ಟ್ನೇ ಹಾಕಿದ್ದೀನಿ. ಪೇಸ್ಟ್ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಂಡಾದಮೇಲೆ ನಾನು ಅದಕ್ಕೆ ಮತ್ತೆ ಡೈರೆಕ್ಟಾಗೇ ತರಕಾರಿನ ಆ್ಯಡ್ ಮಾಡ್ತಾಯಿದ್ದೀನಿ. ತರಕಾರಿನ ಸ್ವಲ್ಪ ಎಣ್ಣೆಲೇ ಸ್ವಲ್ಪ ಫ್ರೈ ಮಾಡಬೇಕು. ಒಂದು ಸೆವೆಂಟಿ ಪರ್ಸೆಂಟ್ ಬೇಯೋವರೆಗೂ ಫ್ರೈ ಮಾಡಬೇಕು. ಅದ್ರ ಮಧ್ಯದಲ್ಲೇ ನಾನು ಟೊಮೊಟೊನ ಆ್ಯಡ್ ಮಾಡಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ. ತರಕಾರಿಗೆ ಮತ್ತು ಟೊಮೆಟೊ ಎಲ್ಲ ನೀಟಾಗಿ ಬೇಯುತ್ತೆ ಅಂತ, ತರಕಾರಿಗೆ ಉಪ್ಪು ಹಿಡಿಯುತ್ತೆ ಅಂತ ಈಗ ಉಪ್ಪನ್ನ ಆ್ಯಡ್ ಮಾಡಿ ಇದನ್ನು ಸ್ವಲ್ಪ ಫೈವ್ ಮಿನಿಟ್ಸ್ ಹೀಗೇ ಫ್ರೈ ಮಾಡ್ತೀನಿ. ಸ್ವಲ್ಪ ಹುರಿದಿದೆ ಅಂತ ಅಂದಮೇಲೆ ನಾವು ಇದಕ್ಕೆ ಗ್ರೀನ್ ಕಲರ್ದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಗ್ರೀನ್ ಕಲರ್ ಆ್ಯಡ್ ಮಾಡಿದ್ಮೇಲೆ ಇದು ಸ್ವಲ್ಪ ಫ್ಲೇವರು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಇದನ್ನು ಹೀಗೇ ಫ್ರೈ ಮಾಡ್ತಾ ಇರಬೇಕು. ಆಲ್ರೆಡಿ ಹೋಗಿದೆ ನೋಡಿ. ಇದು ಹಸಿ ಸ್ಮೆಲ್ ಹೋದ್ಮೇಲೆ ನಾನು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಅಕ್ಕಿ ಹಾಕ್ಕೊಂಡಿರ್ತೀರೋ ಅಷ್ಟು ಡಬಲ್ ನೀರನ್ನ ಹಾಕ್ಕೋಬೇಕು. ನಾನಿಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದರಿಂದ ನಾಲ್ಕು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ನಾಲ್ಕು ಲೋಟ ನೀರನ್ನ ಹಾಕಿ ಅದು ಸ್ವಲ್ಪ ಕುದಿ ಬರೋವರೆಗೂ ಬಿಡಬೇಕು. ಅದೊಂದು ಸ್ವಲ್ಪ ಕುದಿ ಬಂದಮೇಲೆ ನಾವು ಅದಕ್ಕೆ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಟೂ ಗ್ಲಾಸ್ ಆಫ್ ಅಕ್ಕಿನ ಅಕ್ಕಿ ಆ್ಯಡ್ ಮಾಡಿ ಇದನ್ನು ಫೈವ್ ಮಿನಿಟ್ಸ್ ಹೀಗೇ ಇದನ್ನು ಹಂಗೇ ಬೇಯಿಸ್ತಾ ಇದ್ದೀನಿ. ಡೈರೆಕ್ಟ್ ಎರಡು ವಿಷಲ್ ಓಡಿಸಿದ್ರೆ ತಳ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಬೇಯಿಸ್ಕೊಂಡು ನಾನು ಒಂದೇ ವಿಷಲ್ ಓಡಿಸೋದು. ಹಾಗಾಗಿ ಇಲ್ಲಿ ಇಲ್ಲೇ ಸ್ವಲ್ಪ ಬೇಯಿಸ್ಕೊಂಬಿಡ್ತೀನಿ ಅಕ್ಕಿನ. ಇದು ಬೆಂದಮೇಲೆ ಇದನ್ನು ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಓಡಿಸ್ತೀನಿ.
ನೋಡಿ, ಒಂದು ವಿಷಲ್ ಆಯಿತು. ಈಗ ಓಪನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಗ್ರೀನ್ ಕಲರಲ್ಲಿ ಪೀಸೆಲ್ಲ ಹಾಗೇನೇ ಇದೆ ನೋಡಿ. ಈಗ ಇದನ್ನು ಇದು ಮಾಡ್ತೇನೆ. ಮೇಲೆ ಕೆಳಗಡೆನೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಉಡಿ ಉಡಿಯಾಗಿ ನೀರು ಎಲ್ಲ ಅಕ್ಕಿಗೆ ಪರ್ಫೆಕ್ಟ್ ಆಗಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching. Please do subscribe to my channel. Thank you. Please do support. Thank you so much.